ಹೆಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳಗಣ್ಣ ಚಿನ್ನ ಅಂತಿದಿ ನನ್ನ ಕೋಲಾರದ ಮೀನ. ಏ ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳ್ಳಗಣ್ಣ ಚಿನ್ನ ಅಂತಿದಿ ನನ್ನ ಕೋಲಾರದ ಮೀನ. ಮುತ್ತಿನೊಳಗ ಮಸ್ತಕ ಮಾಡಿದಿ ಮರುಗಿಲ್ಲ ನಿನ್ನ ಮರತಿಲ್ಲ ಬೆನ್ನ. ಬಾಗಲಕೋಟೆ ಬಸ್ಟಾಂಡಿನಾಗ, ಬಾಗಲಕೋಟೆ ಬಸ್ಟಾಂಡಿನಾಗ ನಿಂತಾಳ ಕಡಿ ಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಲಾ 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 ಲಾ.
ಮದುವೆಯ ವಯಸ್ಸು ಎಲ್ಲೆಲ್ಲಿ ಸೊಗಸು, ಕಣ್ತುಂಬ ನೀರಾರು ಕನಸು, ಅರ್ಥ ಮನಸ್ಸು ನನ್ನನ್ನು ಕುಣಿಸು, ಎದೆಯಾಗಿ ಹೂವಾಗಿಸು.
ತಿಳ್ಕೊರಪ್ಪ ಮದುವೆ ವಯಸ್ಸಾತ ಒಂದ.
ಲಲ್ಲಲ್ಲ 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 ಲಲ್ಲಲ್ಲ.
ಕಡಗೋಲ ಕಡದಂಗ ನಿನ್ನ ನೆನಪ ಮನಸ್ಸೊಳಗ ಕಟಿಯತಾಯ್ತು. ಆಹಾ, ನಿನ ಮಾರಿ ನೋಡಿ ಹೊಳೆ ನಿನ್ನ ಪಕ ನನಗುಚ್ಚ ಹಿಡಿಯತೈತು. ಮೈ ಮೂಲಸ ಮೊದಲ ನಿನಗ ಗೆಳೆಯನ ಕೊಟ್ಟಿನಲ್ಲ, ನಿನ ಬಿಟ್ಟ ಏನಾಯ್ತು ಗೆಳೆಯ ಎಲ್ಲಾನು ನಿಂದೈತು. ಕಣ್ಣಾಗ ಬಗದರ ಉಸುಕ, ಮಾರಿಗೆ ಹಾಕ್ಯರ ಮುಸುಕ, ಬರಲಿಲ್ಲೋ ನೀ ನನ್ನ ಬಲಕ, ಅಳುದಾತ ಹಿರಿಯರ ಹೆಣಕ. ಬರಲಿಲ್ಲೋ ನೀ ನನ್ನ ಬಲಕ, ಅಳುದಾತೋ ಹಿರಿಯರ ಹೆಣಕ. ನೀ ಕುಡಿ ಬ್ಯಾಡೋ ತಲೆ ಕೆಟ್ಟ ಕುಡುದು ಅಂತ.
high, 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 high. ಅಕ್ಕವಾದರ ತಂಗಿ ಸಿಗುತ್ತಾಳ, ಡೌಟೇನ ಪಡಬ್ಯಾಡ್ರು, ಲವ್ ಮಾಡಂಗ ಮಾಡ್ರಿ, ಲವ್ ಮಾಡಂಗ ಮಾಡ್ರಿ. ಆಂಟಿವಾದರ ಹುಡುಗಿ ಸಿಗುತ್ತಾಳು, ಡೌಟೇನ ಪಡಬ್ಯಾಡ್ರು, ಲವ್ ಮಾಡಂಗ ಮಾಡ್ರಿ, ಲವ್ ಮಾಡಂಗ ಮಾಡ್ರಿ.
ಹ್ಮ್ ಆತನ್ನ ನಮ್ ನಮ್ ನಮ್
ಆತಾತ ಶಿವಂತಿ ಹೆಂಗೇನು ಯಾರಿಗೆ ಹೂ ಐತಿ?
ಆ
ಯಾರಿಗೆ ಹೂ?
ನಾ ಒಟ್ಟ ಮದ್ವೆ ನಾವಲ್ಲೇ. ಹ್ಞೂ ಆತ ಮದ್ವೆ ಮಾಡ್ಕೊಂಡ್ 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 ಸೊರ್ರಿ ಬಿಟ್ಟಿನ. ಮೊದಲು ಎಂತ ಚಲೋ ಇದ್ನೆ ಅಣ್ಣ ನಾನು ಮೊದಲು ನಿನ್ನಂಗಿದ್ದೆ.
ಕ್ವಾಟ್ ನೋಡ್, ಕ್ವಾಟಾಳ ಹುಗ್ಗಿ ಒಮ್ಮೆ ತಿಂದು ಹೋಗಲ, ದಮ್ ಆತಿ.
ಏನ ಏನ್ ತಿನ್ಬೇಕು
ಕ್ವಾಟಾಳದ ಹುಗ್ಗಿ
ಯಪ್ಪ? ಒಂದ್ ತಿಂಗಳ ಶ್ರಾವಣದ ತಿನ್ ತಿನ್ ಮುಖ್ಯತ ಯಪ್ಪ ನನಗ.
ಅದ
ಹ್ಮ್ ಇವತ್ತ ಜೈಲಿಂದ ಹೊರ ಬಂದೀವಿ.
ಎಲ್ಲಾ ಕಡೆ ತಿನ್ನೋದು ಬೇರೆ, ಕ್ವಾಟಾಳ ಹುಗ್ಗಿ ಬೇರೆ, ಸ್ಪೆಷಲ್ ಇರ್ತೈತೆ.
ಬೇಕಾ ಇವತ್ ಇವತ್ ಇವತ್ತ ಮಟನ್ ಫಿಕ್ಸ್ ಇವತ್ತ. ಹ್ಮ್ ಮಟನ್ ತಿಂದ ಮುಂದೆ ಹೆಜ್ಜೆ ಹಿಡ್ದು ಇವತ್ತ. ಹುಗ್ಗಿ ಗಿಗ್ಗಿ ಆಗಲ್ಲ ಮಗ.
ಲಾಸ್ಟ್ ಇನ್ನೊಂದು ಹೊಡೆದು ಹೋಗ್ಬಿಟ್ಟು ಫೈನಲ್. ಹೊಡಿ ಬಸ್ಸು ಹೊಡಿ.
ನೀ ಯಾರ ಯಾವೂರ, ನೀ ಯಾರ ಯಾವುದಿಂದ ಊರ, ಗುರ್ತ ಸಿಕ್ಕಿರ್ಲಿಲ್ಲ ಹೋಗಿ ನಿನಗ ಪೂರ. ಬಂದೆ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಜಾಗ. ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಜಾಗ. ನೀ ಯಾರ ಯಾವೂರ, ನೀ ಯಾರ ಯಾವುದಿಂದ ಊರ ಊರ. ಎಲ್ಲಿ ಸೊಂಟ ಎಲ್ಲಿ ಸೊಂಟ ಚುಬಲೈಟ, ಹುಡುಗಿದಾಗಿದ್ದೀನಿ ಹುಡುಗಿ ಬೈಟ, ಕಟ್ಕೊಂಡ ಬಂದಿ ಗೆಜ್ಜಿ ಕಾಲಗ, ಸಿಕ್ಕಂಗ ಕುಂತಿ ನೀನು ಮಜಾಗ. ಕಟ್ಕೊಂಡ ಬಂದಿ ಗೆಜ್ಜಿ ಕಾಲಗ, ಸಿಕ್ಕಂಗ ಕುಂತಿ ನೀನು ಮಜಾಗ. ಲಾ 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 ಲಾ.
ಮಾಮ, ನಡೀನ್ ಹೋಗುನ್ ಮನೆಗೆ.
ಹಾ ನಡಿ ಚಾಲು.
ಟೈಮ್ ಆರತ್, ಏಳು ಕಾಲ ಕೊಪ್ಪಳ ರೈಸ್ ಅಂಗಡಿ ಓಪನ್ ಆಗತ್ತ. ಜಾಲಿ ಜಾಲಿ ಎಲ್ಲ ಜ.
ಜಾಲಿ.
ಅಯ್ಯೋ ದೇವರೇ, ಶ್ರೀಮಂತರ ಆಸ್ತಿಗೆ ಆಸೆ ಮಾಡಿ ಅರೆ ಹುಚ್ಚಿಯಾದೆ ಈ ನೀತಿಗೆಟ್ಟ ಸಮಾಜದಲ್ಲಿ, ಅರೆ ಹುಚ್ಚಿಯಾದೆ ಈ ನೀತಿಗೆಟ್ಟ ಸಮಾಜದಲ್ಲಿ. ನಾನು ಕೋಪಿಸ್ಕೊಂಡ್ರೆ ಸಾಕು, ನನ್ನ ಅಪ್ಪಿ ಮುದ್ದಾಡ್ತಾ ಇದ್ದ ನನ್ನ ಗಂಡ, ದೇವರಂತ ನನ್ನ ಗಂಡನಿಗೆ ಮೋಸ ಮಾಡಿದ ಮಾನಗೆಟ್ಟ ಹೆಣ್ಣು ನಾನು. ಹೇಗಾದ್ರೂ ಮಾಡಿ ಹೇಗಾದ್ರೂ ಮಾಡಿ ಈ ಸಮಾಜದಲ್ಲಿ ಜೀವನ ಸಾಗಿಸಬೇಕು ಅಂದ್ರೆ ತನ್ನಕ್ಕೂ ಗತಿ ಇಲ್ಲದಂತಾಯ್ತು ನನ್ನ ಬಾಳು. ದಯವಿಟ್ಟು ದಯವಿಟ್ಟು ನಿಮಗೆ ಕೈ ಮುಗಿದು ಕೇಳ್ಕೊಳ್ತೀನಿ, ಯಾರಾದ್ರೂ ನನಗೆ ಭಿಕ್ಷೆ ನೀಡ್ರಪ್ಪ, ಭಿಕ್ಷೆ ನೀಡಿ. ನಾನು ಕೈ ಮುಗಿದು ಬೇಡಿಕೊಂಡ್ರೆ ಯಾರು ತಾನೇ ಭಿಕ್ಷೆ ನೀಡ್ತಾರೆ ಈ ಮಾನಗೆಟ್ಟ ಹೆಣ್ಣಿಗೆ? ನನ್ನತ್ತ ಹಾದಿ ಬಿಟ್ಟ ಹಾದರದ ಹೆಣ್ಣಿಗೆ ಯಾರು ಆಶ್ರಯ ನೀಡ್ತಾರೆ ಈ ಹಾಳು ಸಮಾಜದಲ್ಲಿ? ಯಾರು ಆಶ್ರಯ ನೀಡ್ತಾರೆ?
ನಾನು ಆಶ್ರಯ ನೀಡ್ತೇನೆ ಸರೋಜ, ಅದಕ್ಕೆ ಏಕೆ ಸಂಕೋಚ?
ಬೇಡ ರಾಜ, ಬೇಡ. ನಾನು ಗಂಡನನ್ನ ಬಿಟ್ಟು ಬಂದ ಕೈಯಾಳಿ ಹೆಣ್ಣು.
ಅದು ನನಗೆ ಗೊತ್ತು ಸರೋಜ, ಗೊತ್ತು. ನೀನು ಎಂದು ನಿನ್ನ ಗಂಡನ ಮನೆ ಬಿಟ್ಟು ಆ ಗೌಡನ ಮನೆಗೆ ಎಂದು ಕಾಲಿಟ್ಟೆಯೋ ಅಂದೇ ನಾನು ನಿನ್ನ ಮೇಲೆ ಒಂದು ಕಣ್ಣಿಟ್ಟೆ. ಆ ಗೌಡ ನಿನ್ನನ್ನು ಅರ್ಥ ಮಾಡದೆ ಹೊರಹಾಕಿದ ಗೌಡನೊಬ್ಬ ಚಂಡ. ನಿನ್ನ ಕೈ ಹಿಡಿದು ನಾನು ಮದುವೆಯಾಗುತ್ತೇನೆ, ಏನಂತೀಯ?
ನೋಡು ರಾಜ, ನಿನ್ನ ಮನ ತಣಿಸೋದಕ್ಕಿಂತ ಮುಂಚೆ ನನ್ನದೊಂದು ಮಾತನಾಡಿಸ್ಕೊಡುವಿಯಾ?
ಅದೇನು ಹೇಳು ಸರೋಜ, ನಾನು ನಡೆಸಿಕೊಡುತ್ತೇನೆ.
ಆ ಗೌಡ ನನ್ನನ್ನು ಹೊರ ಹಾಕಿದಂತೆ ನೀವು ನನ್ನನ್ನು ಹೊರ ಹಾಕೋದಿಲ್ಲ ತಾನೇ?
ಇಲ್ಲ ಸರೋಜ, ದೇವರಾಣಿಗೂ ಇಲ್ಲ.
ಈ ಮಾತು ಸತ್ಯ ತಾನೇ?
ಸತ್ಯ ಸರೋಜ, ಸತ್ಯ.
ಸರಿ, ಹಾಗಾದ್ರೆ ನೀವೇ ಅಲ್ವೇ ನನ್ನ ದೈವದ ದೇವರು?
ಈ ದೇವರಿಗಾಗಿ ಬರಲಿ ಒಂದು ಪ್ರೇಮಗೀತೆ.
ಆಯ್ತು ರಾಜ, ನಿಮ್ಮಿಷ್ಟದಂತೆ.
ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಬರತಿ. ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಬಡತಿ. ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಬಡತಿ. ನೀನೆ ಚಂದವು ಒಮ್ಮೆ ಕಂದ ಚಂದವು, ಅಂತರಂಗ ತುಂಬಿದಂಗ ಮಾತು ಚಂದವು. ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಬಡತಿ. ಪ್ರೀತಿಸೋ ಹೃದಯವೇ ಎಂದಿಗೂ ಸುಂದರ. ನೀನಿದ್ದ ಊರಲ್ಲಿ ಎಲ್ಲವೂ ಸುಂದರ. ನೀನೆ ಚಂದವು
ರಾಜ, ಬನ್ನಿ, ಇನ್ನು ನಾವು ವಿದೇಶಕ್ಕೆ ಹೋಗೋಣ.
ನಾವು ವಿದೇಶಕ್ಕೆ ಹೋಗಬೇಕಾದರೆ ಮರಳಿ ಇಲ್ಲಿ ಬರಬಾರದು. ಅದಕ್ಕೆ ನಿನ್ನ ಹತ್ರ ಇದ್ದ ಹತ್ತು ಎಕರೆ ಜಮೀನನ್ನು ಮಾರಿಕೊಂಡು ಹೋಗೋಣ, ಏನಂತೀಯ ಚಿನ್ನ?
ಮಾರಿಕೊಂಡು ಹೋಗ್ಲಿಕ್ಕೆ ನನ್ನ ಹತ್ತಿರ ಎಲ್ಲಿದೆ ಆಸ್ತಿ? ಆ ಗೌಡನ ತಂಗಿ ಹೆಸರಿಗೆ ಮಾಡಿಕೊಂಡಿದ್ದಾನೆ ಆ ಗೌಡ.
ಏನು ಹೇಳ್ತೀರ ಸರೋಜ ನೀನು? ಆಸ್ತಿ ಇಲ್ಲಂದ ಮೇಲೆ ನಿನ್ನ ದೋಸ್ತಿ ನನಗೆ ಬೇಕಾಗಿಲ್ಲ. ಹೊರಟು ಹೋಗು ನನ್ನ ಕಣ್ಣ ಮುಂದೆಯಿಂದ.
ಏನ್ ಹೇಳುತ್ತಿರುವಿರಿ ರಾಜ ನೀವು? ಇಲ್ಲಿಯವರೆಗೂ ಇಲ್ಲಿಯವರೆಗೂ ನನಗೆ ಪ್ರೀತಿ ಆಸೆ ತೋರಿಸಿ ಈಗ ಹೋಗು ಅಂದ್ರೆ ನಾನು ಎಲ್ಲಿಗೆ ಹೋಗ್ಬೇಕು? ಸಾಧ್ಯವಿಲ್ಲ. ನಿಮ್ಮೊಂದಿಗೆ ಬಾಳ್ಬೇಕೆನ್ನೋದೇ ನನ್ನ ಕೊನೆಯ ಆಸೆ.
ಲೇ ಹಾದರ ಹೆಣ್ಣೆ, ಗಂಡನನ್ನ ಬಿಟ್ಟು ಗೌಡನ ಜೊತೆ ಕಾಮದ ಆಸೆಯನ್ನು ತೀರಿಸಿಕೊಂಡು ಈಗ ಈ ಮಿಂಡನ ಕೈ ಹಿಡಿಯಲು ಬಂದ ಹುಚ್ಚು ಹೆಣ್ಣೆ,
ನಿನ್ನ ಕೈ ಮುಗಿತೀನಿ ರಾಜ. ಕೆಟ್ಟು ಹೋದ ನನ್ನ ಮನಸ್ಸಿಗೆ ಗಟ್ಟಿಯಾಗಿ ನೀ ನನ್ನ ಕೈ ಹಿಡಿದು ನನ್ನ ಕೊರಳಿಗೆ ಮಾಂಗಲ್ಯ ಕಟ್ಟು ಬಾ. ನಿಮ್ಮ ಕಾಲು ಹಿಡಿದು ಬೇಡ್ಕೊಳ್ತೀನಿ.
ಮುಟ್ಟದಿರು ಸರೋಜ ನಿನ್ನ ಹೇಸಿ ಕೈಗೆ ಇಳಿದ ನನ್ನ ಪಾದವನ್ನು.
ಅಯ್ಯೋ ದೇವ್ರಿ, ದೇವರಂತ ನನ್ನ ಗಂಡನಿಗೆ ಮೋಸ ಮಾಡಿದ್ದಕ್ಕಾಗಿ ನನಗೆಂತ ಘೋರ ಪರಿಸ್ಥಿತಿ ತಂದೆಯ ತಂದೆ, ಘೋರ ಪರಿಸ್ಥಿತಿ ತಂದೆಯ. ಅಂದಮೇಲೆ ನನ್ನಂತ ಮೋಸ ಮಾಡೋ ಮಡದಿಗೆ ಗೊತ್ತಾಗಲಿಲ್ಲ ಮಾಂಗಲ್ಯದ ಬೆಲೆ, ಮಾಂಗಲ್ಯದ ಬೆಲೆ, ಮಾಂಗಲ್ಯದ ಬೆಲೆ. ಇಲ್ಲ ಇಲ್ಲ, ನಾನು ಸೂಳಿ ಆಗ್ಬಾರ್ದು. ನಾನು ಸೂಳಿ ಆಗೋದಕ್ಕಿಂತ ಮುಂಚೆ ಆ ಗೌಡನ ಮನೆ ಸೇರಿ ಅವನನ್ನ ಕ್ಷಮೆ ಕೇಳಬೇಕು. ಹೌದು ಹೌದು.
ಇವತ್ತಿನ ವಯಸ್ಸೊಳಕ್ಕೆ ಎಲ್ಲಾ ತರ ವೇಷ ಹಾಕಿನ, ಈಗ್ರೆ ಬರ್ತಾಳೋ ಕೇಳೋಣ ಆಕಿನ್ನ.
ಯಾರು ಕಾಣದೂರು, ಯಾರು ಇಲ್ಲದೂರು, ಅಲ್ಲಿ ನಾನು ಹೇಗೆ ಇರಲಿ? ಜೋಗಿ ಜೋಗಿ ಜೋಗಿ, ಅರೆ ಜೋಗಿ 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 ಜೋಗಿ, ಅರೆ ಜೋಗಿ ಜೋಗಿ ಜೋಗಿ. ತಗಲಕೊಂಡೆ ನಾನು, ತಗಲಕೊಂಡೆ ನಾನು, ಬೋಲೆ ಬಸ್ಸು ಅಣ್ಣನ ಕೈಲಿ ತಗಲಕೊಂಡೆ.
ಕೊಂಡೆ ತಗಲಾಕೊಂಡೆ ನಾನು, ತಗಲಾಕೊಂಡೆ ನಾನು, ಬೀದಿ ಬಸವಣ್ಣನ ಕೈಲಿ ತಗಲಾಕೊಂಡೆ. ಜೋಗಿ ಜೋಗಿ ಜೋಗಿ, ಅರೆ ಜೋಗಿ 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 ಜೋಗಿ, ಅರೆ ಜೋಗಿ ಜೋಗಿ ಜೋಗಿ.
ಹುಡುಗಿರಂದ್ರೆ ಡೇಂಜರಪ್ಪು, ಹುಷಾರಾಗಿರಪ್ಪು, ಬೆನ್ನೆ ಮಾತಿಗೆ ಬೆರಗಾಗೋದ್ರೆ ಬೆಪ್ಪರಾಗ್ತೀರಪ್ಪು. ಹುಡುಗಿರಂದ್ರೆ ಡೇಂಜರಪ್ಪು, ಹುಷಾರಾಗಿರಪ್ಪು, ಬೆನ್ನೆ ಮಾತಿಗೆ ಬೆರಗಾಗೋದ್ರೆ ಬೆಪ್ಪರಾಗ್ತೀರಪ್ಪು. ಎಂಡೋ ಹೇ ಎಂಡ ಎಂಡ ಜಗಮಂಡ, ಎಂಡೋ ಎಂಡ ಎಂಡ ಜಗಮಂಡ.
ಇಟ್ಟದ ನೆಪ್ಸಿಲ್ ಈಗ ರಬಿಸಪ್ಪ, ಟೈಮ್ ಆರತ್.
ಇರ್ಲಿ ಬಿಡ, ಇರ್ಲಿ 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 ಇರ್ಲಿ.
ಬಂದಾಗಿಂದ ಹಂಗದ ನೋಡದ. ಮಾಮ, ನಾನು ಒಂದ್ ಚಾಲು ಮಾಡ್ಲೆ? ಚಾಲು.
ಚಾಲು.
ಬಾದಾಮಿ ನನ್ನೂರ, ನಂಬಲಿಲ್ಲ ಹುಡುಗೂರ. ಬಾದಾಮಿ ನನ್ನೂರ, ನಂಬಲಿಲ್ಲ ಹುಡುಗೂರ. ನಾ ಬಾಳ ಹಚ್ಕೊಂಡಾಗ ವಾದನಲ್ಲ ಬಲ ದೂರ. ನಾ ಬಾಳ ಹಚ್ಕೊಂಡಾವ ವಾದನಲ್ಲ ಬಲ ದೂರ. ತಾಸಿನ ಪ್ರೀತಿ ತಾಸಿಗಿಲ್ಲದಾತ, ತಾಸಿನ ಪ್ರೀತಿ ತಾಸಿಗಿಲ್ಲದಾತ. ಮನಸ್ಸಿನ್ಯಾಗ ಇಲ್ಲದ ಮನಸ ಪ್ರೀತಿ ಯಾಕ ಮಾಡಬೇಕ? ಮನಸ್ಸಿನ್ಯಾಗ ಇಲ್ಲದ ಮನಸ ಪ್ರೀತಿ ಯಾಕ ಮಾಡಬೇಕ?
ರಾತ್ರಿ ಜಾತ್ರೆಗ ನಾ ಹೋಗಿ ಕೀ ಬೆಲ್ಚ ತಂದಿನಿ ನಿನಗಾಗಿ, ಕಿಶೆದಾಗ ಇಟ್ಟುಕೊಂಡ ಮಲಗಿದ್ನ ನಿನಗ ಕೊಡಲಕ ಬೆಟ್ಟಾಗಿ. ವಾದರ್ ಸಾಕೋ ತಿಕೋಟ ಹಾಜಿ ಸಾಹೇಬನ ಗುಡಿಗೆ, ನೆನಪಿಗೆ ಬರ್ತೈತಿ ನನ್ನ ಹುಡುಗಿ. ಕ್ವಾಟಾಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಕ್ವಾಟಾಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ.
ಹೌದ.
ನಾ ಬಾಳ ಹಚ್ಕೊಂಡಾಕಿ ವಾದಳಲ್ಲು ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ವಾದಳಲ್ಲು ಬಲು ದೂರ.
जीता है जिसके लिए है, जिसके लिए है मरता क्या? जीता है जिसके लिए है, जिसके लिए है मरता क्या? कैसा लड़कन करती है तुम, कैसे मैं प्यार करता हूँ। कैसा लड़कन करती है तुम, कैसे मैं प्यार करता हूँ। ಎಂತ ಮೋಡಿ ನೀ ಮಾಡಿದೆ, ನಾ ಬ್ಯಾಡಂದ್ರು ನನ್ನ ಕಾಡಿದೆ. ಎಂತ ಮೋಡಿ ನೀ ಮಾಡಿದೆ, ನಾ ಬ್ಯಾಡಂದ್ರು ನನ್ನ ಕಾಡಿದೆ. ನಿನ ವನಪ ವಯ್ಯಾರ ನೋಡಿ ನಾ ಹಾಳಾದೆ ನಿನ ಹಿಂದ ತಿರುಗಾಡಿ. ನಿನ ವನಪ ವಯ್ಯಾರ ನೋಡಿ ನಾ ಹಾಳಾದೆ ನಿನ ಹಿಂದ ತಿರುಗಾಡಿ.
ಎಲ್ಲಿಗೆ ಸುಣ್ಣ ಬೇಡಿ ಕ್ವಾಟಾಳ ಜಾತ್ರ್ಯಾಗ, ಎಲ್ಲಿಗೆ ಸುಣ್ಣ ಬೇಡಿ ಕ್ವಾಟಾಳ ಜಾತ್ರ್ಯಾಗ, ಗೋಳ್ಯಾಡನಿ ಅಳತಿದ್ದೆ ಮೂರತ್ತು ರಾತ್ರ್ಯಾಗ, ಗೋಳ್ಯಾಡನಿ ಅಳತಿದ್ದೆ ಮೂರತ್ತು ರಾತ್ರ್ಯಾಗ. ದಿಲ್ ಕೆ ಬದಲೆ ಸನಂ ದರ್ದ್ ದಿಲ್ ಲೇ ಚುಕೆ, ದಿಲ್ ಕೆ ಬದಲೆ ಸನಂ ದರ್ದ್ ದಿಲ್ ಲೇ ಚುಕೆ, they ಚುಕೆ they ಚುಕೆ ಕಭಿ ದಿಲ್ ನೆ ದಿಲ್ they ಚುಕೆ, they ಚುಕೆ they ಚುಕೆ ಕಭಿ ದಿಲ್ ನೆ ದಿಲ್ they ಚುಕೆ.
ಕುಡಚ ಜಾತರಾಗ ಅಲ್ಲಿದ್ದ ಆ.
ಬಾಗಲಕೋಟೆ ಬಸ್ಟ್ಯಾಂಡ್ನಾಗ ನಿಂತಾಳ ಕಡಿ ಬಿಡಿಕಿ, ನಿಂತಾಳ ಕಡಿ ಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಬಾಗಲಕೋಟೆ ಬಸ್ಟ್ಯಾಂಡ್ನಾಗ ನಿಂತಾಳ ಕಡಿ ಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಏ ಕಾಶ್ಮೀರ ಹೆಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳದನ್ನ ಚಿನ್ನ ಅಂತಿದಿ ನನ್ನ ಕೋಲಾರದ ಮೀನ. ಏ ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳದನ್ನ ಚಿನ್ನ ಅಂತಿದಿ ನನ್ನ ಕೋಲಾರದ ಮೀನ. ಮುತ್ತಿನೊಳಗ ಮತ್ತಗ ಮಾಡಿದಿ ಮರಿದಿಲ್ಲ ನಿನ್ನ ಮರತಿಲ್ಲ ಬೆನ್ನ. ಬಾಗಲಕೋಟೆ ಬಸ್ಟಾಂಡಿನಾಗ, ಬಾಗಲಕೋಟೆ ಬಸ್ಟಾಂಡಿನಾಗ ನಿಂತಾಳ ಕಡಿ ಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಲಾ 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 ಲಾ.
ಮದುವೆಯ ವಯಸ್ಸು ಎಲ್ಲೆಲ್ಲಿ ಸೊಗಸು, ಕಣ್ತುಂಬ ನೀರಾರು ಕನಸು, ಎತ್ತ ಮನಸ್ಸು ನನ್ನನ್ನು ಕುಣಿಸು, ಎದೆಯಾಗಿ ಹೂವಾಗಿಸು.
ತಿಳ್ಕೊರಪ್ಪ, ಮದ್ವಿ ವಯಸ್ಸಂತ ಒಂದ್.
ಲಲ್ಲಲ್ಲ.
ಲಲ್ಲ
ಕಡಗೋಲ ಕಡದಂಗ ನಿನ್ನ ನೆನಪ ಮನಸ್ಸೊಳಗ ಕಟಿಯತಾಯ್ತು. ಆಹಾ, ನಿನ ಮಾರಿ ನೋಡಿ ಹಳೆ ನಿನ್ನಪ ಕಾಳ್ ನನಗುಚ್ಚ ಹಿಡಿಯತೈತು. ಮೈ ಮೂಲಸ ಮೊದಲ ನಿನಗ ಗೆಳೆಯನ್ನ ಕೊಟ್ಟಿನಲ್ಲ, ನಿನ ಬಿಟ್ಟ ಏನಾಯ್ತು ಗೆಳೆಯ, ಎಲ್ಲಾನು ನಿಂದೈತು. ಕಣ್ಣಾಗ ಬಗದರ ಉಸುಕ, ಮಾರಿಗೆ ಹಾಕ್ಯರ ಮುಸುಕ, ಬರಲಿಲ್ಲೋ ನೀ ನನ್ನ ಬಲಕ, ಅಳುದಾತ ಹಿರಿಯರ ಹೆಣಕ. ಬರಲಿಲ್ಲೋ ನೀ ನನ್ನ ಬಲಕ, ಅಳುದಾತೋ ಹಿರಿಯರ ಹೆಣಕ. ನೀ ಕುಡಿ ಬ್ಯಾಡೋ ತಲೆ ಕೆಟ್ಟ, ಕುಡುದು ಎಂತ.
ಹೈ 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 ಹೈ. ಅಕ್ಕವಾದರ ತಂಗಿ ಸಿಗುತ್ತಾಳ, ಡೌಟೇನ ಪಡಬ್ಯಾಡ್ರು, ಲವ್ ಮಾಡಂಗ ಮಾಡ್ರಿ, ಲವ್ ಮಾಡಂಗ ಮಾಡ್ರಿ. ಆಂಟಿ ವಾದರ ಹುಡುಗಿ ಸಿಗುತ್ತಾಳು, ಡೌಟೇನ ಪಡಬ್ಯಾಡ್ರು, ಲವ್ ಮಾಡಂಗ ಮಾಡ್ರಿ, ಲವ್ ಮಾಡಂಗ ಮಾಡ್ರಿ.
ಹ್ಮ್ ಆತನ್ನ ನಮ್ ನಮ್ ನಮ್
ಆತಾತ ಸೇವಂತಿ ಹೆಂಗೇನು? ಯಾರಿಗೆ ಹ್ಞೂ ಐತಿ?
ಆ
ಯಾರಿಗೆ ಹ್ಞೂ?
ನಾ ಒಟ್ಟ ಮದ್ವೆ ನಾವಲ್ಲೇ. ಹ್ಞೂ ಆತ, ಮದ್ವೆ ಮಾಡ್ಕೊಂಡ್ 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 ಸೊರ್ರಿ ಬಿಟ್ಟಿನ. ಮೊದಲು ಎಂತ ಚಲೋ ಅದ್ನ ಎಣ್ಣ, ನಾನು ಮೊದಲು ನಿನ್ನಂಗಿದ್ದೆ.
ಕ್ವಾಟ್ ನೋಡ್, ಕ್ವಾಟಾಳ ಹುಗ್ಗಿ ಒಮ್ಮೆ ತಿಂದು ಹೋಗಲ, ದಮ್ ಆತಿ.
ಏನ ಏನ್ ತಿನ್ಬೇಕು
ಕ್ವಾಟಾಳದ ಹುಗ್ಗಿ
ಯಪ್ಪ? ಒಂದ್ ತಿಂಗಳ ಶ್ರಾವಣದ ತಿಂದ್ ತಿಂದ್ ಮುಖ್ಯತ ಯಪ್ಪ ನನಗ.
ಅದ
ಹ್ಮ್ ಇವತ್ತ ಜೈಲಿಂದ ಹೊರ ಬಂದೀವಿ.
ಎಲ್ಲಾ ಕಡೆ ತಿನ್ನೋದು ಬೇರೆ, ಕ್ವಾಟಾಳ ಹುಗ್ಗಿ ಬೇರೆ ಸ್ಪೆಷಲ್ ಇರ್ತೈತೆ.
ಬೇಕಾ ಇವತ್ ಇವತ್ ಇವತ್ತ ಮಟನ್ ಫಿಕ್ಸ್ ಇವತ್ತ. ಹ್ಮ್ ಮಟನ್ ತಿಂದ ಮುಂದೆ ಹೆಜ್ಜೆ ಹಿಡ್ದು ಇವತ್ತ. ಹುಗ್ಗಿ ಗಿಗ್ಗಿ ಆಗಲ್ಲ ಮಗ.
ಲಾಸ್ಟ್ ಇನ್ನೊಂದು ಹೊಡೆದು ಹೋಗ್ಬಿಟ್ಟು ನಾನು ಫೈನಲ್. ಹೊಡಿ ಬಸ್ಸು ಹೊಡಿ.
ನೀ ಯಾರ ಯಾವೂರ, ನೀ ಯಾರ ಯಾವದಿಂದ ಊರ, ಗುರ್ತ ಸಿಕ್ಕಿರ್ಲಿಲ್ಲ ಹುಡುಗಿ ನಿನಗ ಪೂರ. ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಜಾಗ, ಕುಣಿಯಾಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಜಾಗ. ನೀ ಯಾರ ಯಾವೂರ, ನೀ ಯಾರ ಯಾವುದರಿಂದ ಊರ ಊರ. ಎಲ್ಲಿ ಸೊಂಟ ಎಲ್ಲಿ ಸೊಂಟ ಸುಬಲೈಟ ಹುಡುಗಿದರಾಗಿ ನೀನಿ ಹುಡುಗಿ ಬೈಟ ಕದ್ಕೊಂಡ ಬಂದಿ ಗೆಜ್ಜಿ ಕಾಲಗ ಸಿಕ್ಕಂಗ ಕುಂತಿ ನೀನು ಮಜಾಗ. ಕದ್ಕೊಂಡ ಬಂದಿ ಗೆಜ್ಜಿ ಕಾಲಗ ಸಿಕ್ಕಂಗ.
ನೀನು ಬಂದಾಗ ಲಾ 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 ಲಾ.
ಮಾಮ, ನಡೀನ್ ಹೋಗುನ್ ಮನಿಗೆ.
ಹಾ. ನಡಿ ಚಾಲು.
ಟೈಮ್ ಆರತ್, ಏಳು ಕಾಲ ಕೊಪ್ಪಳ ರೈಸ್ ಅಂಗಡಿ ಓಪನ್ ಆಗತ್ತ. ಜಾಲಿ ಜಾಲಿ ಎಲ್ಲ ಜ.
ಜಾಲಿ.
ನನ್ನ ಅಣ್ಣನ.
ಮಹರ ದಿಗಂತ ಮಾರ ಸುಕುಮಾರ ಹರ ಹರ ಮಹದೇವ, ಜಯ ಜಯ ಗುರುವರ, ಜಯ ಜಯ ಗುರುವರ, ಜಯ ಜಯ ಗುರು ಕರುಣ ಸಾಗರ. बोलो भारत माता की, बोलो कर्नाटक माता की.
ಜೈ.
ವಂದೇ ವಂದೇ ಶ್ರೀ ಗುರು ಮುಕ್ತಾಂತರ ಮಹಾರಾಜ್ ಕಿ.
ಮಾತರಂ. ಮಾತರಂ. ಜೈ.